ವಾರದ ಸಂತೆಯಲ್ಲಿ ಬೇಕಾಬಿಟ್ಟಿ ಹಣ ವಸೂಲಿ ಆರೋಪ ಹಿನ್ನೆಲೆ ಅಧಿಕಾರಿಗಳ ವಿರುದ್ಧ ರೈತ ಸಂಘದ ರಾಜ್ಯಾಧ್ಯಕ್ಷ ಚೂನ್ನಪ್ಪಾ ಪೂಜಾರಿ ಆಕ್ರೋಶ. ಚಿಕ್ಕೋಡಿಯ ಪಟ್ಟಣದಲ್ಲಿ ಸಂತೆ ಟೆಂಡರ್ ಪಡೆದವರು ಗುರುವಾರ ಸಂತೆಯಲ್ಲಿ ವ್ಯಾಪಾರಸ್ಥರಿಂದ ಐವತ್ತು ರೂಪಾಯಿ ಹಣ ವಸೂಲಿ ಆರೋಪ ಹಿನ್ನೆಲೆ ಅಧಿಕಾರಿಗಳ ವಿರುದ್ಧ ರೈತ ಸಂಘದ ರಾಜ್ಯಾಧ್ಯಕ್ಷ ಚೂನ್ನಪ್ಪಾ ಪೂಜಾರಿ ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದವರು, ಮಾರುಕಟ್ಟೆಯಲ್ಲಿ ಯಾವುದೇ ರೀತಿಯಲ್ಲಿ ಮೂಲಭೂತ ಸೌಕರ್ಯ ಒದಗಿಸಿಲ್ಲ. ರೈತರು ಹಾಗೂ ವ್ಯಾಪಾರಸ್ಥರನ್ನ ಟೆಂಡರ್ದವರು ಜಕಾತಿ ಹೆಸರಿನಲ್ಲಿ ಲೂಟಿ ಮಾಡುತ್ತಿದ್ದಾರೆ. ಕೂಡಲೇ ಈ ಟೆಂಡರ್ ರದ್ದುಗೊಳಿಸಬೇಕು. ಜಿಲ್ಲಾಡಳಿತಕ್ಕೆ ಹಸಿರು ಸೇನೆ ಹಾಗೂ ರೈತ ಸಂಘದ ರಾಜ್ಯಾಧ್ಯಕ್ಷ ಚೂನ್ನಪ್ಪಾ ಪೂಜಾರಿ ಆಗ್ರಹ.
ಇದನ್ನ ಎಬ್ಸ್ತಾರ್ರಿ ಅವ್ರು.
ಏ ಅದ್ರಾಗ ಏನಂತ ಕೊಡ್ದ ನಿನಗೇನ್ ಚಾಟ್ ಮಾಡ್ಯಾರು?
ನಿಂದು ಖರೆ, ನೀವು ಕುಡ್ದ್ರ ಜಾಗ ದರ್ವಾಜ ಕೊಡೋಣತ್ರಿ ಹಂಗೆ.
ಏ ಅಜ್ಜಿ, ನೀನ ಇಲ್ಲ, ಈಗ ಒಂದ್ ಲೆಕ್ಕಾಚಾರ ಇಟ್ಕೋ, ನೀ ಎಷ್ಟು ವರ್ಷ ಆತ್ ಕೊಡಾತಿ ಹೇಳ.
ನಾನು ಭಾಳ ದಿನ ಆಯ್ತು ಈಗ.
ಭಾಳ ದಿವಸ ಅಂದ್ರೆ ಎಷ್ಟು ವರ್ಷ?
ಎರಡು ಮೂರು ವರ್ಷ.
ಐದಾರು ಏಳು ವರ್ಷದಾಗ ವಾರದಾಗ ಎರಡ್ ಸಲ ಕೊಡ್ತಿ, ಎರಡ್ ಸಲ ಕೊಡ್ತಿ?
ವಾರ ಎರಡು ಸಲ ಹೋಯ್ತು, ಮೂರು ವಾರದಾಗ.
ಹಾ, ವಾರ ನೂ ವಾರ ನೂರು ರೂಪಾಯಿ. ನಿನ್ಗೆ ಏಳು ವರ್ಷದ ಲೆಕ್ಕ ಮಾಡ್ರೆ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ರೊಕ್ಕ ಆಕೈತೆ. ಇಪ್ಪತ್ತು ಸಾವಿರ ರೂಪಾಯಿದಾಗ ನಿನಗೇನು ಚಾಟ್ ಹಾಕಿದಾರೋ, ಏನ್ ಡೆವಲಪ್ಮೆಂಟ್ ಮಾಡಿದಾರೋ, ಏನ್ ಜಾಗ ನಿಂಗೆ ಫಿಕ್ಸ್ ಮಾಡಿದಾರೋ, ಏನ್ ಅಂಗಡಿ ಹಾಕಿ ಕೊಟ್ಟಾರೋ, ಏನಂತ ಕೊಡ್ದ?
ಎಲ್ಲಿ ಯಾರು ಕೆಲಸ ಮಾಡಿಲ್ರಿ ಖರೆ. ಇದನ್ನ ಕುಡ್ದ್ರ ಅವ್ರು ಜಗ್ಗಿ ಒಪ್ಪತ್ತಾರ, ಹಂಗೆ ಕೊಡೋದು?
ಇನ್ನು ಮುಂದೆ ರೊಕ್ಕ ಕೊಡೋಂಗಿಲ್ಲ, ನಾವು ನಿಮ್ ಜೊತೆ. ಅದು ಯಾಕೆ ಕೊಡುದು? ಈಗ ಡಿ ಸಿ ಎ ಸಿ ಅವ್ರನ್ನ ಕೇಳ್ರಿ, ಎದ್ರ ಸಂಬಂಧ ರೊಕ್ಕ ಕೊಡೋದ್ರ? ಹಂಗಾರ ಡೆವಲಪ್ಮೆಂಟ್ ಮಾಡಲಿಲ್ಲ ಅಂದ್ರೆ ಏನು? ಚಿಕ್ಕೋಡಿಯಲ್ಲಿ ಬಾಜಿ ಮಾರ್ಕೆಟ್ದಲ್ಲಿ ನಾವೆಲ್ಲ ಕೂಡ ಸುಮಾರು ರೈತ ಸಂಘದ ರಾಜ್ಯ ಮುಖಂಡರು, ಜಿಲ್ಲೆಯ ಮುಖಂಡರು ಕೂಡ ಇಲ್ಲೆಲ್ಲ ಭಾಗವಹಿಸಿದ್ದೀವಿ. ಇಲ್ಲಿ ಭಾಳ ಇವತ್ತು ರೈತರ ಮೇಲೆ, ವ್ಯಾಪಾರಸ್ಥರ ಮೇಲೆ ಇಲ್ಲಿರ್ತಕ್ಕಂಥ ಪುರಸಭೆ ಇರಲಿ, ಈ ಭಾಗದ ಶಾಸಕ ಇರಲಿ, ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ಮತ್ತು ಪುರಸಭೆ ಇವರೆಲ್ಲರೂ ಕೂಡಿ ರೈತರನ್ನ ಮತ್ತು ವ್ಯಾಪಾರಸ್ಥರನ್ನ ಇವತ್ತ ಹಗಲಿನ ಲೂಟಿ ಮಾಡ್ತಕ್ಕಂಥ ಕೆಲಸ ಮಾಡತ್ತಾರ. ಯಾಕೆ ಏನಂತೇಳಿ ರೊಕ್ಕ ವಸೂಲಾತಿ ಮಾಡತ್ತಾರು? ಇವತ್ತು ಎಲ್ಲ ಕಡೆ ರಾಜ್ಯವ್ಯಾಪಿ ಐದು ರೂಪಾಯಿ, ಎರಡು ರೂಪಾಯಿ, ಹತ್ತು ರೂಪಾಯಿ ಜಕಾತಿ ತಗೊಂಡ್ರೆ ಇವ್ರು ಐವತ್ತು ರೂಪಾಯಿ ಜಕಾತಿ ತಗೋತಾರ. ಇಲ್ಲಿ ಏನೂ ಕೂಡ ಒಂದು ರೂಪಾಯಿದು ಡೆವಲಪ್ಮೆಂಟ್ ಮಾಡಿಲ್ಲ. ಇವ್ರಿಗೆ ಯಾರಿಗೂ ಚಾಟದ ವ್ಯವಸ್ಥೆ ಇಲ್ಲ, ಬೆಡ್ ವ್ಯವಸ್ಥೆ ಇಲ್ಲ, ಗಟ್ರ ವ್ಯವಸ್ಥೆ ಇಲ್ಲ, ಕುಡಿ ನೀರಿನ ವ್ಯವಸ್ಥೆ ಇಲ್ಲ, ಟಾಯ್ಲೆಟ್ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಇದನ್ನೆಲ್ಲ ಮಾಡಿ ಐದು ರೂಪಾಯಿ ಹತ್ತು ರೂಪಾಯಿ ಎಲ್ಲ ಕಡೆ ತಗೋತಾರೋ. ಇವ್ರು ಏನು ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷದಿಂದ ಬರೀ ಲೂಟಿನೇ ಮಾಡತ್ತಾರ ಹಣ. ಸಾವಿರಾರು ಮಂದಿ ಇವತ್ತಿಲ್ಲಿ ವ್ಯಾಪಾರಸ್ಥರ ವಾರದಾಗ ಎರಡು ಸಲ ವ್ಯಾಪಾರ ಮಾಡ್ತಾರೋ, ದಿವಸ ಕೂಡ ಸುಮಾರು ಮೂರ್ನಾಲ್ಕು ನೂರು ಮಂದಿ ವ್ಯಾಪಾರ ಮಾಡ್ತಾರ. ದಿವಸ ಒಂದು ಲಕ್ಷ ರೂಪಾಯಿ ಲೂಟಿ ಮಾಡ್ತಾರೆ. ಇಲ್ಲಿ ಮೂರ್ನೂರ ಅರವತ್ತೈದು ದಿವಸ ಎಷ್ಟಾತಪ್ಪ? ಮೂರುವರೆ ಕೋಟಿ ರೂಪಾಯಿ ಆತ. ಹಿಂಗ ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷದಿಂದ ಲೂಟಿ ಮಾಡ್ಕೋತ ಹೊಂಟದಾರ. ಯಾವ ಕಾರಣಕ್ಕಾಗಿ ಮಾಡ್ತಾರೋ ಅದಕ್ಕಾಗಿ ಇವತ್ತ ಇದನ್ನ ಜಿಲ್ಲಾಡಳಿತ ತಕ್ಷಣ ಕ್ರಮ ತಗೋಬೇಕು. ಇಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆ ಇವ್ರ ಮೇಲೆ ಯಾರ ಪುರಸಭೆಯೊಳಗೆ ಇವತ್ತು ಟೆಂಡರ್ ಮಾಡ್ಯಾರೋ ಇವತ್ತಿಂದ ಇವತ್ತ ಒಂದು ರೂಪಾಯಿ ಕೂಡ ಜಕಾತಿಯನ್ನು ನಾವು ಇವತ್ತಿಂದ್ರ ಕೊಡೋದಿಲ್ಲ. ವ್ಯಾಪಾರಸ್ಥರ ರೈತರು ತೀರ್ಮಾನ ಮಾಡಿದ್ವು. ರೈತರು ಬಂದ್ರು ಕೂಡ ಅವ್ರ ಕಡೆ ಮೂವತ್ತು ನಲ್ವತ್ತು ರೂಪಾಯಿ ಬ್ಯಾಗಿಗೆ ರೊಕ್ಕ ತಗೋತಾರ.
ಇನ್ನು ಮುಂದೆ ನಾವು ಯಾರು ಒಂದು ರೂಪಾಯಿ ಕೊಡೋದಿಲ್ಲ. ಯಾವ ಕಾರಣಕ್ಕೆ ಕೊಡ್ಬೇಕು? ಇವ್ರೇನು ಬ್ರಿಟಿಷರ? ಈ ಪ್ರಜಾಪ್ರಭುತ್ವ ಈ ದೇಶದಾಗದು ಇಲ್ಲ. ಯಾವ ಕಾರಣಕ್ಕೆ ವಸೂಲಿ ಮಾಡ್ತಾರೆ? ಏನಂತೇಳಿ ವಸೂಲಿ ಮಾಡ್ತಾರೋ? ರೈತರನ್ನ ಇವತ್ತ ಮುಗ್ಧರ ಲೂಟಿ ಮಾಡತ್ತಾರೋ. ಇವತ್ತು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತಿಂದ್ರ ಒಂದು ರೂಪಾಯಿ ಕೂಡ ಜಕಾತಿಯನ್ನ ಕೊಡದೇ ಇರೋ ರೀತಿ ಒಳಗ ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ನಿರ್ಣಯ ತಗೊಂಡ ನಾವು ಪ್ರತಿಯೊಬ್ಬರನ್ನು ವಿಸಿಟ್ ಮಾಡಿ ಅವೇರ್ನೆಸ್ ಮಾಡತ್ತು. ಯಾರೂ ಒಂದು ರೂಪಾಯಿ ಕೊಡೋಂಗಿಲ್ಲ. ಈಗ ಹೋಗಿ ಇದನ್ನು ಮುಗಿಸಿ ಪುರಸಭೆ ಕೂಡ ಬಾಗಲ ಹಾಕಿ ಅದನ್ನು ಪ್ರತಿಭಟನೆ ಮಾಡುವಂಥದ್ದು ಕೂಡ ಮಾಡ್ತೀವಿ.
ಹೆಸರೇನಂದ್ರೆ ಸರ್?
ಹೆಸರು ಚುನಪ್ಪ ಪೂಜೆ, ರೈತ ಸಂಘ ರಾಜ್ಯಾಧ್ಯಕ್ಷ.
ಸಂತೆ ಸ್ಥಳದಲ್ಲಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ಆಗಮಿಸಿ ವ್ಯಾಪಾರಸ್ಥರಿಗೆ ಅನ್ಯಾಯ ಆಗಬಾರದು ಎಂದು ರೈತರಿಗೆ ಭರವಸೆ ನೀಡಿದರು.
ಏ ಪಾವತಿ ಕೊಡೋಂಗಿಲ್ಲ. ಇದೆಲ್ಲ ಪಾವತಿ ಬೋಗಸ್ ಸಾಹೇಬ್.